ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಪೂಜೆ ಮಾಡುವಾಗ ಹೇಳಿಕೊಂಡರೆ ಸಾಕು, ನಿಮ್ಮ ಸಕಲ ಇಷ್ಟಾರ್ಥಗಳು, ಯಾವುದೇ ಬೇಡಿಕೆಗಳು ಕೂಡ ಈಡೇರುತ್ತದೆ. ಎಲ್ಲ ಕೆಲಸದಲ್ಲೂ ಅಖಂಡ ಜಯ ಸಿಕ್ಕೇ ಸಿಗುತ್ತದೆ. ಮನಸ್ಸಿನಲ್ಲಿ ಕೇವಲ ಮೂರು ಬಾರಿ ಈ ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಯಾವುದು, ಆ ಮಂತ್ರದ ಮಹಿಮೆ ಮತ್ತು ಮಹತ್ವ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ Adrusta Dhare ಯೂಟ್ಯೂಬ್ ಚಾನಲನ್ನಾಗಲಿ ಫೇಸ್ಬುಕ್ ಪೇಜನ್ನಾಗಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳು ಇವರಿಗೆ ಒಂದು ಫೋನ್ ಮಾಡಿ ಸಕಲ ಸಮಸ್ಯೆಗೂ ಇವರು ಪರಿಹಾರವನ್ನು ನೀಡುತ್ತಾರೆ. ಯಾವುದೇ ಒಂದು ಮಂತ್ರಕ್ಕಾದರೂ ಅದಕ್ಕೆ ಅದರದ್ದೇ ಆದ ಒಂದು ಮಹತ್ವವಾದ ಶಕ್ತಿ ಇದ್ದೇ ಇರುತ್ತದೆ. ಪ್ರತಿಯೊಂದು ಮಂತ್ರಕ್ಕೂ ಕೂಡ ತನ್ನದೇ ಆದಂತಹ ಒಂದು ಭಿನ್ನ ಭಿನ್ನವಾದಂತಹ ಪರಿಪೂರ್ಣವಾದ ಪುಣ್ಯವನ್ನು ನಾವು ಪಡೆದುಕೊಳ್ಳುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಅದರಲ್ಲಿ ದುರ್ಗಾದೇವಿಯ ಈ ಒಂದು ಮಂತ್ರ, ಚಾಮುಂಡೇಶ್ವರಿಯ ಈ ಮಂತ್ರವನ್ನು ಪಠಿಸಿದರೆ ಧನ ಲಾಭಗಳು ಹೆಚ್ಚಾಗುತ್ತೆ. ಆ ಮಂತ್ರ ಹೇಳ್ತೀನಿ, ಪುಸ್ತಕದಲ್ಲಿ ಅದನ್ನು ಬರೆದಿಟ್ಕೊಳ್ಳಿ. ಯಾವಾಗಲೂ ಪೂಜೆ ಮಾಡುವಾಗ ಆ ಮಂತ್ರನ ಹೇಳ್ತಾ ಬರಬೇಕು. ದುರ್ಗಾದೇವಿಯ ಮಂತ್ರಗಳಲ್ಲಿ ಓಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೈ ಈ ಮಂತ್ರ ಅದ್ಭುತವಾದ ಪರಿಣಾಮಕಾರಿ ಮಂತ್ರವಾಗಿದೆ. ದುರ್ಗಾದೇವಿಯ ಓಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೈ ಮಂತ್ರದ ಅರ್ಥವೇನು, ಈ ಮಂತ್ರಕ್ಕೆ ಇರುವಂತಹ ಶಕ್ತಿ ಏನು ಅಂತ ನೋಡುವುದಾದರೆ, ತಿಳಿದೋ ತಿಳಿಯದೇನೋ ನಾವು ಪೂಜೆ ಮಾಡುವಾಗ ತಪ್ಪನ್ನು ಮಾಡುತ್ತೇವೆ. ಇದರಿಂದ ನಮಗೆ ಶುಭ ಫಲಿತಾಂಶಗಳು ಸಿಗುವುದಿಲ್ಲ ಅಥವಾ ಪೂಜೆಯ ಫಲವು ತಡವಾಗಿ ಸಿಗುತ್ತದೆ. ಆದರೆ ಈ ಮಂತ್ರವನ್ನು ಪಠಿಸುವ ಮೂಲಕ ನೀವು ಪೂಜೆಗೆ ಸರಿಯಾದ ಸಮಯಕ್ಕೆ ಮಾಡಿದರೆ ಪೂಜೆಯ ಫಲವನ್ನು ಪಡೆದುಕೊಳ್ಳುತ್ತೀರಿ. ಓಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೈ ಒಂದು ಮಂತ್ರವಾಗಿದೆ. ಈ ಮಂತ್ರದ ಪಠಣವು ಅನೇಕ ಪೂಜೆಗಳಲ್ಲಿ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ವಿಶೇಷವಾಗಿ ದುರ್ಗಾದೇವಿಯ ಆರಾಧನೆಯಲ್ಲಿ ಈ ಮಂತ್ರವನ್ನು ತಪ್ಪದೆ ಪಠಿಸಲಾಗುತ್ತದೆ. ಈ ಮಂತ್ರವನ್ನು ಗ್ರಂಥಗಳಲ್ಲಿ ಮಹಾಮಂತ್ರ ಎಂದು ವಿವರಿಸಲಾಗಿದೆ. ಹಾಗಾದರೆ ಇದರ ಅರ್ಥ ಏನು? ಓಂ ಅಂದರೆ ಪ್ರಾಣಾಯಾಮ ಮತ್ತು ಆಧ್ಯಾತ್ಮಿಕತೆಯ ಸಂಕೇತವಾಗಿದೆ. ಇದು ಬ್ರಹ್ಮದ ಪ್ರತಿಷ್ಠಾಪನೆಯಾಗಿದೆ. ರೀಂ ಇದು ಐಶ್ವರ್ಯವನ್ನು ವೃದ್ಧಿಸುವಂತಹ ಸಂಕೇತವಾಗಿದೆ. ಬ್ರಹ್ಮನ ಪ್ರತಿಷ್ಠಾಪನೆಯನ್ನು ಪ್ರತಿಬಿಂಬಿಸುತ್ತದೆ. ರೀಂ ಇದು ಕೂಡ ಮಹಾಲಕ್ಷ್ಮೀ ದೇವಿಯ ಬೀಜ ಮಂತ್ರವಾಗಿದೆ. ಇದು ಶಕ್ತಿಯನ್ನು ಸೂಚಿಸುತ್ತದೆ. ಕ್ಲೀಂ ಇದು ಮಹಾಕಾಳಿ ಶತ್ರುಗಳನ್ನು ನಾಶ ಮಾಡುವಂತಹ ಮತ್ತು ದುಃಖದ ನಾಶಕದ ಬೀಜ ಮಂತ್ರ ಅಂತಲೇ ಹೇಳ್ಬೋದು. ಭಗವತಿ ಕಾಳಿಯನ್ನು ಇದು ಪ್ರತಿನಿಧಿಸುತ್ತದೆ. ಚಾಮುಂಡೈ ಪಾರ್ವತಿ ಎಂಬ ಇಬ್ಬರು ಸಹೋದರಿಯರ ಸಂಕೇತ. ಇದು ಕಾಮ ಮತ್ತು ಕ್ರೋಧವನ್ನು ಸಂಕೇತಿಸುವ ಸಹೋದರರ ವಿನಾಶಕಾರಿ ಶಕ್ತಿಯನ್ನು ಚಾಮುಂಡೈ ಎಂದು ಕರೆಯುತ್ತಾರೆ.
ವಿಚ್ಛೆ ಅಂದರೆ ಮಾತೃದೇವತೆಗೆ ಸಮರ್ಪಣೆ ಅಥವಾ ನಮಸ್ಕಾರ ಎಂದು ಹೇಳಲಾಗಿದೆ. ಓಂ ರೀಂ ಕ್ಲೀಂ ಚಾಮುಂಡೈ ವಿಚ್ಛೈ ಈ ಮಂತ್ರದ ಮಹತ್ವ ಈ ಮಂತ್ರದ ಮಹತ್ವವೆಂದರೆ ಇದು ಚಾಮುಂಡಾದೇವಿ ಅಂದರೆ ದುರ್ಗಾದೇವಿಯ ಭಕ್ತಿ ಮತ್ತು ರಕ್ಷಣೆಯನ್ನು ನೀಡುತ್ತದೆ. ದುರ್ಗಾದೇವಿಯ ಆಶೀರ್ವಾದವನ್ನು ಕರುಣಿಸುತ್ತದೆ. ಈ ಮಂತ್ರವನ್ನು ಧ್ಯಾನ ಮತ್ತು ಪೂಜೆಯ ಸಮಯದಲ್ಲಿ ಹೆಚ್ಚಾಗಿ ಪಠಿಸಲಾಗುತ್ತದೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಇದು ಉಪಯುಕ್ತವೆಂದು ಕೂಡ ಪರಿಗಣಿಸಲಾಗಿದೆ. ಆದ್ದರಿಂದ ನೀವು ಪೂಜೆ ಮಾಡುವ ವೇಳೆಯಲ್ಲಿ ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ, ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಈ ಮಂತ್ರವನ್ನು ಪೂಜೆ ಮಾಡುವ ಸಮಯದಲ್ಲಿ ಹೇಳಬೇಕು. ನಿಮ್ಮ ಜೀವನದ ಯಾವುದೇ ಕಷ್ಟಗಳಿದ್ದರೂ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡ್ತಾರೆ.